ನಮಸ್ಕಾರ. ಮತ ಬಾಂಧವರಲ್ಲಿ ವಿನಂತಿ, ಇವತ್ತು ಕೊಪ್ಪಳ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಕರೀಂ ಸಾಬ್ ಗಚ್ಚಿನಮನಿ ಎಂಬ ನಮ್ಮ ನಾಯಕರು ಇವತ್ತು ಆ ನಾಮಪತ್ರವನ್ನು ಶುಕ್ರವಾರ ದಿನ ಸಲ್ಲಿಸಿದ್ದಾರೆ. ಮತ ಬಾಂಧವರಲ್ಲಿ ಬಹುಮುಖ್ಯವಾದಂಥ ವಿಷಯ ವಿಚಾರಗಳನ್ನು ನಮ್ಮ ಕರೀಂ ಸಾಬ್ ನಾಯಕರ ಬಗ್ಗೆ ನಾನು ಕೆಲವೊಂದಿಷ್ಟು ಅವರ ವೈಯಕ್ತಿಕ ಮತ್ತು ಅವರ ಮನದಾಳದ ವಿಚಾರಗಳನ್ನು ತಮ್ಮೆಲ್ಲ ತಮ್ಮೆಲ್ಲರ ಮುಂದೆ ನಾನು ಗಮನಕ್ಕೆ ತರ್ತೀನಿ. ತಾವೆಲ್ಲ ನೋಡ್ತಾ ಇದ್ದೀರಾ, ಕೊಪ್ಪಳ ಲೋಕಸಭಾ ಕ್ಷೇತ್ರದ ಏನು ನಾಯಕರು ಕುಟುಂಬ ರಾಜಕಾರಣವನ್ನು ಸತತವಾಗಿ ಮಾಡ್ತಾನೆ ಬರ್ತಾ ಇದ್ದಾರೆ, ಮಾಡ್ಕೊಂಡು ಬರ್ತಾ ಇದ್ದಾರೆ ಕೂಡ. ಹಾಗಾಗಿ ತಮ್ಮೆಲ್ಲರಲ್ಲಿ ನನ್ನ ಕಳಕಳಿಯ ಮನವಿ ವಿನಂತಿ ಏನಪ್ಪ ಅಂದರೆ, ನಾವೆಲ್ಲ ಕುಟುಂಬ ರಾಜಕಾರಣವನ್ನು ಮತ್ತೆ ಮತ್ತೆ ಅಧಿಕಾರಕ್ಕೆ ತಂದುಕೊಟ್ಟು ಅವರಿಗೆ ರಾಜಕೀಯ ಕೈಯಲ್ಲಿ ಚುಕ್ಕಾಣಿ ಹಿಡಿಯೋಕ್ಕೆ ಹಚ್ಚಿ ಇವತ್ತು ನಾವು ಅತಂತ್ರದಲ್ಲಿ ಬಿದ್ದಿದ್ದೀವಿ. ಏನಪ್ಪ ಅಂದರೆ ಅತಂತ್ರ, ಇವತ್ತು ಸರಿಯಾದ ರಸ್ತೆಗಳಿಲ್ಲ, ಸರಿಯಾದ ಸೌಲಭ್ಯಗಳಿಲ್ಲ, ಮೂಲಭೂತ ಸೌಕರ್ಯ ಸಿಗ್ತಾ ಇಲ್ಲ, ಕುಡಿಯೋಕ್ಕೆ ನೀರು ಸಿಗ್ತಾ ಇಲ್ಲ, ರೈತರಿಗೆ ಕರೆಂಟ್ ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ. ಅವನ್ನೆಲ್ಲ ಧ್ವನಿ ಎತ್ತಲಾರದಂಥ ಒಂದು ಕುಟುಂಬ ರಾಜಕಾರಣಗಳು ನಡೀತಾ ಇದ್ದಾವೆ, ಒಪ್ಪಂದದ ರಾಜಕಾರಣಗಳು ನಡೀತಾ ಇದ್ದಾವೆ. ಲೋಕಸಭಾ ಕ್ಷೇತ್ರದ ನಾಯಕರಾಗಿ ನಮ್ಮ ಕರೀಂ ಸಾಬ್ ಗಚ್ಚಿನಮನಿಯವರು ನಾಮಿನೇಷನ್ ಮಾಡಿದ್ದಾರೆ. ಯಾಕಪ್ಪ ಅಂದರೆ ಇವೆಲ್ಲ ಸತತವಾಗಿ ಎಲ್ಲರೂ ನೋಡ್ಕೊಂಬರ್ತಾ ಇದ್ದಾರೆ, ಆದರೆ ಧ್ವನಿ ಎತ್ತಾ ಇಲ್ಲ. ಹಾಗಾಗಿ ನಮ್ಮ ನಾಯಕರು ಇವತ್ತು ನಾವು ಕೂಡ ಜನರ ಸೇವೆ ಮಾಡಬೇಕು, ಇದರಿಂದ ಒಂದು ಬದಲಾವಣೆ ತರಬೇಕು, ಜನರು ಕೂಡ ಬದಲಾವಣೆಯನ್ನು ಕೇಳ್ತಾ ಇದ್ದಾರೆ, ಹೊಸ ನಾಯಕರನ್ನ ಕೇಳ್ತಾ ಇದ್ದಾರೆ ಅಂತಂದು ಹೇಳಿ ಇವತ್ತು ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ಗುರುತಿಸ್ಕೊಂಡಿದ್ದಾರೆ. ಇವತ್ತು ನಮ್ಮ ಕರೀಂ ಸಾಬ್ ಅವರು ಸ್ಕೈ ವೇ ಪತ್ತಿನ ಸೌಹಾರ್ದತಾ ಸಹಕಾರಿ ಬ್ಯಾಂಕನ್ನು ತಮ್ಮ ಸ್ವಂತ ಒಂದು ಸಂಸ್ಥೆಯನ್ನು ಮಾಡಿಕೊಂಡು ಬಡವರಿಗೆ ಬಗ್ಗರಿಗೆ ಯಾವುದೇ ಒಂದು ಬಡ್ಡಿ ಇಲ್ಲದ ಹಾಗೆ ಹಣವನ್ನು ಸಾಲವನ್ನು ಕೊಡುವಂಥ ಒಂದು ಬ್ಯಾಂಕನ್ನು ನಮ್ಮ ಕೊಪ್ಪಳ ತಾಲೂಕಿನಲ್ಲಿ ನಗರದಲ್ಲಿ ಹೊರಹೊಮ್ಮಿದೆ. ಸತತವಾಗಿ ಇದರಿಂದ ಬಡವರ ಜೀವನವನ್ನು ಕಟ್ಕೊಳ್ಳೋಕ್ಕೆ ಭಾಳಷ್ಟು ಸಹಕಾರಿಯಾಗಿದೆ ಅಂತ ತಮ್ಮೆಲ್ಲರ ಗಮನಕ್ಕೆ ನಾನು ತರ್ತೀನಿ. ಅದೇ ರೀತಿಯಾಗಿ ಕೂಡ ಕರೀಂ ಸಾಬ್ ಅವರು ಗೋಶಾಲೆಯಲ್ಲಿ ಗೋ ಗೋವನ್ನು ಕಾಪಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕಂತಂದೇಳಿ ಒಂದು ರಾಜಕಾರಣ, ಒಂದು ಇವತ್ತು ಬಿ ಜೆ ಪಿಯವರು ಗೋವನ್ನು ಉಳಿಸೋದು ಅಂತಂದೇಳಿ ಒಂದು ನಾರ ಎತ್ತಾರೆ. ಇವತ್ತು ನಾವೆಲ್ಲ ಕಾಂಗ್ರೆಸ್ನವ್ರು ಹೇಳ್ತಾರೆ ನಾವೆಲ್ಲ ಒಂದು, ಎಲ್ಲ ಒಂದು ಅಂತ ಹೇಳ್ತೀವಿ. ಈ ಕಡೆ ಇವರು ಒಂದು ವಾಕ್ಯಗಳಿವೆ. ಇವು ಎರಡೂ ಪಕ್ಷದಲ್ಲಿ ವಾಕ್ಯಗಳಿದ್ದಾವೆ, ಬರೀ ಮಾತಿನಲ್ಲಿ ಮಾತ್ರ ಇದ್ದಾವೆ. ಆದರೆ ಇವತ್ತು ನಮ್ಮ ಕರೀಂ ಸಾಬ್ ಅವರು ಒಂದು ನಾಲ್ಕರಿಂದ ಐದು ವರ್ಷ ಆಯಿತು ಅವರು ಸತತವಾಗಿ ಗೋಶಾಲೆಯನ್ನು ತೆರೆದಿದ್ದಾರೆ. ತಮ್ಮೆಲ್ಲರ ಗಮನಕ್ಕೆ ಇರಬೇಕಂತ ನಾನು ಈ ಒಂದು ವಿಚಾರವನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಯಾಕಪ್ಪ ಈ ವಿಚಾರವನ್ನು ತರ್ತಾ ಇದ್ದೀನಿ ಅಂದರೆ, ತಮ್ಮ ಆದರ್ಶಗಳನ್ನು ಗೋವು ಸಾಕುವ ವಿಚಾರದಲ್ಲಿ, ಜನರ ಸೇವೆಯನ್ನು ಮಾಡುವ ವಿಚಾರದಲ್ಲಿ, ಅದೇ ರೀತಿಯಾಗಿ ಸಾರ್ವಜನಿಕರಿಗೆ ಕುಂದು ಕೊರತೆಗಳ ವಿಚಾರವಾಗಿ ಸಾಲ ಕೊಡುವ ವಿಚಾರವಾಗಿ ಬಡ್ಡಿ ಇಲ್ಲದ ಹಾಗೆ ಮಾಡ್ತಾ ಇದ್ದಾರೆ. ತಮ್ಮ ಸೇವೆ ಯಾವ ರೀತಿ ಇದೆಯಪ್ಪ ಅಂದರೆ, ಒಬ್ಬ ತಾಯಿ ಮಗು ಅಳ್ತಿರ್ಬೇಕಾದ್ರೆ ಏನು ಮಾಡ್ತಾಳೆ, ಮಗು ಅಳ್ತಿರ್ಬೇಕಾದ್ರೆ ಎದೆ ಹಾಲನ್ನು ಕೊಡಬೇಕಾದ್ರೆ ಸೆರಗನ್ನು ಮುಚ್ಚಿಕೊಂಡು ಯಾವ ರೀತಿ ಹಾಲನ್ನು ಉಣಿಸ್ತಾಳೆ, ಆ ರೀತಿಯಾಗಿ ನೊಂದವರ ಜೀವನದಲ್ಲಿ ನಮ್ಮ ಕರೀಂ ಸಾಬ್ ಅವರು, ಗಚ್ಚಿನ ಮನಿ ಕರೀಂ ಸಾಬ್ ಅವರು ಸತತವಾಗಿ ಸೇವೆಯನ್ನು ಸಾರ್ವಜನಿಕರಿಗೆ ಮತ್ತು ಬಡ ಬಗ್ಗರಿಗೆ ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ತಮ್ಮಲ್ಲಿ ಈ ಒಂದು ಕಳಕಳಿ ಏನಪ್ಪ ಅಂದರೆ, ತಾವೆಲ್ಲರೂ ನೊಂದು ಬೆಂದು ಬೇಸತ್ತಿದ್ದೀರಾ, ಬದಲಾವಣೆ ಮಾಡೋಣ, ಹಾಗಾಗಿ ಇಂಥ ಒಬ್ಬ ನಾಯಕರು ನಮಗೆ ಬೇಕು. ಆ ಕಾರಣದಿಂದ ತಮ್ಮೆಲ್ಲ ತಮ್ಮೆಲ್ಲರಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ, ಇಂಥ ಒಬ್ಬ ನಾಯಕರನ್ನು ಬೆಳೆಸಿ ಮತ ಬಾಂಧವರು ಇಂಥವ್ರನ್ನ ಆಯ್ಕೆ ಮಾಡ್ರಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೇಳಿ.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.